ನಮಸ್ಕಾರ ಸ್ನೇಹಿತರೆ, High School ಗೆ ಸ್ವಾಗತ. ನಾಳೆ ಜನವರಿ ಇಪ್ಪತ್ತೆರಡು ಭಾರತ ಮತ್ತು ಭಾರತೀಯರ ಪಾಲಿಗೆ ಇದೊಂದು ಐತಿಹಾಸಿಕ ಕ್ಷಣ. Because ನಾವು ಭಾರತೀಯರು ಭಕ್ತಿಗೆ ತುಂಬ ಬೆಲೆ ಕೊಡ್ತೀವಿ, ಜೊತೆಗೆ ಭಕ್ತಿಯಲ್ಲೇ ತ ನಮ್ಮ ಸರ್ವಸ್ವವನ್ನು ಕಂಡುಕೊಳ್ಳುವಂತಹ ಜನ ನಾವು. ನಮಗೆ ಸುಖ ಬರಲಿ ದುಃಖ ಬರಲಿ ಎಲ್ಲವನ್ನೂ ಕೂಡ ಭಕ್ತಿಗೆ ಸಮರ್ಪಿಸಿ ನಾವು ಆರಾಧಿಸುವಂತಹ ಒಂದು ವ್ಯಕ್ತಿತ್ವಕ್ಕೆ ಬೆಲೆ ಕೊಡುವಂತಹ, ಸಮರ್ಪಣೆ ಮಾಡುವಂತಹ ಜನ ನಾವು. ಸೊ ಹಾಗಾಗಿ ನಾಳೆ ರಾಮ ಅಂದರೆ ಐತಿಹಾಸಿಕವಾಗಿ ಆಗಿದ್ದಂತಹ ಒಂದು ತಪ್ಪು ನಾಳೆ ಸರಿ ಹೋಗ್ತಾ ಇದೆ. ಇದಕ್ಕೆ ಹಲವಾರು ಅಡ್ಡಿ ಆತಂಕಗಳು, ಬೇರೆ ಬೇರೆ ಥರದ ಜನ ಬೇರೆ ಬೇರೆ ರೀತಿಯಲ್ಲಿ ಇದನ್ನ ವರ್ಣಿಸ್ತಾ ಇದ್ದಾರೆ. ಅಪೋಸ್ ಮಾಡೋರು ತುಂಬ ಜನ ಇದ್ದಾರೆ, ಹೊಗಳುವವರು ತುಂಬ ಜನ ಇದ್ದಾರೆ. ಈಗ ಅಪೋಸ್ ಮಾಡೋರ ಬಗ್ಗೆ ನಾವು ಕೇಳ್ತಾ ಹೋದರೆ ಅವ್ರು ಹೇಳ್ತಾರೆ, ಅವರು ಸುಮಾರು ಕಾರಣಗಳನ್ನು ಹೇಳ್ತಾರೆ. ಅದರಲ್ಲಿ ಒಂದನೇದು ನಾವು ತಗೊಳ್ಳೋದಾದರೆ ಅಲ್ಲಿ ರಾಮ ಮಂದಿರ ಕಟ್ಟಿದ ತಪ್ಪಲ್ಲ, ಬಟ್ ಅಲ್ಲಿ ಮಸೀದಿಯನ್ನು ಹೊಡೆದು ರಾಮ ಮಂದಿರವನ್ನು ಕಟ್ಟಿದ್ದು ತಪ್ಪು ಅಂತ. ಅವ್ರಿಗೆ ಹೇಳೋದೇನು ಅಂದರೆ, ಅಲ್ಲಿ ಮಸೀದಿಯನ್ನು ಕೆಡವಿ ರಾಮ ಮಂದಿರ ಕಟ್ಟಲಿಲ್ಲ, ಇದು ಕನ್ಸ್ಟ್ರಕ್ಷನ್ ಆಗಿರೋದಲ್ಲ, ರೀಕನ್ಸ್ಟ್ರಕ್ಟ್ ಆಗಿರೋದು. ಸೊ ಈಗ ಯಾವನೋ ಬಂದ ಹೊರಗಡೆಯಿಂದ ನಮ್ಮ ಮನೇಲಿ ಬಂದು ಕಸ ಬಿಟ್ಟು ಹೋದ, ನಾವು ಟೊಮೆಟೊ ಇಡೋ ಜಾಗದಲ್ಲೋ ಈರುಳ್ಳಿ ಇಡೋ ಜಾಗದಲ್ಲೋ ಅವನೇನೋ ಬೇರೆ ಇಟ್ಟು ಹೋಗಿದ್ದ, ಮತ್ತು ನಾವು ಅದನ್ನೆಲ್ಲ ಗುಡಿಸಿ ಇಲ್ಲಪ್ಪ ಇಲ್ಲಿ ಈರುಳ್ಳಿನೇ ಇಡಬೇಕು, ಇಲ್ಲಿ ಟೊಮೆಟೊನೇ ಇಡಬೇಕು, ನಮ್ಮದೊಂದು ಒಂದು ಸೆಟಪ್ ಇದೆ ಮನೇಲಿ ಅಂತ ಆ ಸೆಟಪ್ನ ಮತ್ತೆ ನಾವು ರೀಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದೀವಿ. ಅಂದರೆ ಇರೋ ಕಸನೆಲ್ಲ ಗುಡಿಸಿ ಇವಾಗ ಮತ್ತೆ ಸ್ವಚ್ಛ ಮಾಡಿದ್ದೀವಿ ಅಲ್ಲಿ ಅಷ್ಟೇ. ಇಲ್ಲಿ ಮಸೀದಿಯನ್ನು ಕೆಡವಿ ಮಂದಿರ ಕಟ್ಟಿದ್ದಲ್ಲ, ಮಂದಿರವನ್ನು ಕೆಡವಿ ಮಸೀದಿ ಕಟ್ಟಿದ್ರು, ವಾಪಸ್ ಅದನ್ನು ನಾವು ಮಂದಿರ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇನ್ನು ರಾಮ ಉತ್ತರ ಭಾರತದವನು, ನಮಗೆ ದಕ್ಷಿಣ ಭಾರತದವ್ರಿಗೂ ರಾಮನಿಗೂ ಸಂಬಂಧ ಇಲ್ಲ ಅಂತ ಹೇಳೋ ಹಲವಾರು ಜನಗಳಿದ್ದಾರೆ. ಮೊದಲನೇದಾಗಿ ಗಡಿ ಭಾಗಗಳನ್ನು ಮಾಡ್ಕೊಂಡಿದ್ದು ನಾವು. ಭಾರತ ಅಂದರೆ ಇವತ್ತು ನಿಮಗೆ ಭಾರತದಲ್ಲಿ ಎಷ್ಟು ರಾಜ್ಯಗಳಿದೆ ಅಂತ ಗೊತ್ತಿಲ್ಲದೆ ಇರಬಹುದು, ಭಾರತದ ರಾಜಧಾನಿ ಯಾವುದು ಅಂತಲೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬಟ್ ರಾಮ ಗೊತ್ತಿಲ್ಲದೆ ಇರೋ ಒಬ್ಬ ವ್ಯಕ್ತಿನೂ ನಿಮಗೆ ಭಾರತದ ಯಾವ ಮೂಲೆಯಲ್ಲೂ ಕೂಡ ಸಿಗಲ್ಲ. ನಿಮಗೆ ಭಾರತ ಮತ್ತು ಇಂಡಿಯಾ ಇವೆರಡರ ಮಧ್ಯೆ ವ್ಯತ್ಯಾಸ ಗೊತ್ತಿಲ್ಲದೆ ಇರೋರು ಇರಬಹುದು, ಅಥವಾ ಭಾರತದ ರಾಜಧಾನಿ ಯಾವುದು ಅಂತ ಗೊತ್ತಿಲ್ಲದೆ ಇರಬಹುದು, ಅಥವಾ ನೀವು ನೀವು ವಾಸಿಸುವಂತಹ ರಾಜ್ಯ ಇದೆಯಲ್ಲ ಆ ರಾಜ್ಯದ ರಾಜಧಾನಿ ಗೊತ್ತಿಲ್ಲದೆ ಇರೋರು ಇರ್ಬೋದು, ಅಥವಾ ಭಾರತದಲ್ಲಿ ಎಷ್ಟು ರಾಜ್ಯಗಳಿದೆ ಅಂತ ಗೊತ್ತಿಲ್ಲದೆ ಇರ್ಬೋದು, ಪ್ರಧಾನಮಂತ್ರಿ ಗೊತ್ತಿಲ್ಲದೆ ಇರ್ಬೋದು, ರಾಷ್ಟ್ರಪತಿಗಳು ಗೊತ್ತಿಲ್ಲದೆ ಇರಬಹುದು. ಸೊ ಇದೆಲ್ಲ ಮೇನಾಗಿ ತಿಳ್ಕೊಬೇಕಾಗಿರೋದನ್ನೇ ಗೊತ್ತಿಲ್ಲದೆ ಇದ್ರೂ ಕೂಡ ರಾಮ ಅಂದರೆ ಯಾರು ಅಂತ ಭಾರತದ ಪ್ರತಿ ಮೂಲೆ ಮೂಲೆಯಲ್ಲೂ ಗೊತ್ತಿದೆ. ಸೊ ಇದರ ಅರ್ಥ ಭಾರತ ರಾಮನಿಗೂ ಭಾರತಕ್ಕೂ ಆ ಒಂದು ರೀತಿಯ ನಂಟಿದೆ. ಅದು ಅಷ್ಟೆಲ್ಲ ಹೊರತುಪಡಿಸಿ ಜನ ಇದನ್ನು ತಿಳ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಬೇಕಾಗಿರೋದಕ್ಕೆ ಅವ್ರಿಗೆಲ್ಲೋ ಒಂದು ಕಡೆ ವರ್ಕ್ ಆಗಿದೆ ಇದು, ಹಾಗಾಗಿನೇ ಅದನ್ನು ಇಟ್ಕೊಂಡಿದ್ದಾರೆ. ಜನ ಯಾವುದು ವರ್ಕ್ ಆಗಲ್ವೋ ಅದನ್ನು ಭಾಳ ದಿನ ಇಟ್ಕೊಳ್ಳೋದಕ್ಕೆ ಹೋಗಲ್ಲ. ವರ್ಕ್ ಆಗಿರೋದಕ್ಕೆ ಇಟ್ಕೊಂಡಿರೋದು, ವರ್ಕ್ ಆಗಿಲ್ಲ ಅಂದರೆ ಇಟ್ಕೊಳ್ಳೋದಕ್ಕೆ ಹೋಗಲ್ಲ, ವರ್ಕ್ ಆಗ್ತಿರೋದಕ್ಕೆ ಇಟ್ಕೊಂಡಿರೋದು. ಸೊ ರಾಮ ಅವರ ಜೀವನದಲ್ಲಿ ಏನೋ ಒಂದು ಸ್ವಲ್ಪಕ್ಕೆ ಉಪಯೋಗಕ್ಕೆ ಬರ್ತಾ ಇದ್ದಾರೆ ಅಂತ ಇದರ ಅರ್ಥ. ಸೊ ಹಾಗಾಗಿ ಮೊದಲನೇದಾಗಿ ಈ ಒಂದು ಮೈಂಡ್ಸೆಟ್ಟಿಂದ ಹೊರಗೆ ಬನ್ನಿ. ನಾವು ವ್ಯಕ್ತಿತ್ವವನ್ನು ಪೂಜೆ ಮಾಡುವಂತಹ ಜನ, ವ್ಯಕ್ತಿಯನ್ನು ಪೂಜೆ ಮಾಡುವಂಥವ್ರಲ್ಲ. ಒಳ್ಳೇದು ಎಲ್ಲಿದ್ರೂ ಕೂಡ ನಾವು ತಗೊಳ್ತೀವಿ. ಅರಿಸ್ಟಾಟಲ್ನ ನೆನೆಸ್ಕೋತೀವಿ, ಕೆಲವೊಂದು ಸರಿ ಬೇರೆ ಬೇರೆ ರಾಷ್ಟ್ರಗಳಿಂದ ಇರುವಂತಹ ರೊಮ್ಯಾನಿಯನ್ಸ್ನ ಅಥವಾ ಬ್ರಿಟಿಷರ್ಗಳನ್ನ ಯಾರ್ಯಾರು ಒಳ್ಳೊಳ್ಳೆ ಏನೇನೆಲ್ಲ ಕೊಡ್ತಾ ಇದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ನಾವು ನೆನೆಸ್ಕೋತೀವಿ, ಸ್ಟೇಟಸ್ಗಳು ಹಾಕ್ತೀವಿ. ಹಾಗಿದ್ದಾಗ ನಮ್ಮದೇ ಪ್ರದೇಶದಲ್ಲಿ ಹುಟ್ಟಿ ಇಲ್ಲಿ ಭಾರತೀಯರಿಗೆ ಒಂದು ಉತ್ತಮ ಆಡಳಿತವನ್ನು ಕೊಟ್ಟಂತಹ ಧುರೀಣ ಶ್ರೀರಾಮಚಂದ್ರ. ಸೊ ಅಂಥವ್ರನ್ನ ನೆನೆಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ವ್ಯಕ್ತಿತ್ವದ ಪೂಜೆ ನಾವು ಮಾಡಬೇಕಾಗತ್ತೆ. ಇನ್ನು ಮೂರನೇದಾಗಿ, ಇದು ಬಿ ಜೆ ಪಿಯವ್ರು ಮಾಡ್ತಾ ಇರೋ ಮಂದಿರ, ಅವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋ ಮಂದಿರ, ಹಾಗಾಗಿ ನಾವು ಇದಕ್ಕೆ ಹೋಗಲ್ಲ ಅನ್ನೋ ಒಂದು ಕ್ಯಾಟಗರಿ ಜನ. ಇವ್ರಿಗೆ ನಾವು ಹೇಳೋದೇನು ಅಂದರೆ, ಮೊದಲನೇದಾಗಿ ಯಾರು ಮಾಡಿದ್ರು ಅನ್ನೋದಕ್ಕಿಂತ ಏನು ಮಾಡಿದ್ರು ಅನ್ನೋದು ಮುಖ್ಯ ಆಗುತ್ತೆ. ಒಳ್ಳೇದನ್ನ ಯಾರು ಮಾಡಿದ್ರು ಕೂಡ ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು, ಯಾರೇ ಮಾಡಲಿ. ಯಾವತ್ತು ಯಾರು ಮಾಡಿದ್ರು ಅನ್ನೋದಕ್ಕಿಂತ ಏನು ಮಾಡಿದ್ರು ಅನ್ನೋದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಎರಡನೇದಾಗಿ, ರಾಮ ನಮ್ಮವನು ಅಂತ ಇವ್ರು ಯಾರು ಅಂದ್ಕೊಂಡಿಲ್ಲ. ಯಾವುದು ನಮ್ಮದು ಅಂತ ಅನಿಸುತ್ತೋ ಅದನ್ನು ಯಾರು ಮಾಡಿದ್ರು ಕೂಡ ನಾವು ಹೋಗಬೇಕು ಅನಿಸುತ್ತೆ. ಉದಾಹರಣೆಗೆ ಈಗ ನನ್ನ ತಾತನ ಮಂದಿರನೋ, ನಮ್ಮ ಅಜ್ಜಿ ಮಂದಿರನೋ, ನಮ್ಮ ಅಪ್ಪನ ಮಂದಿರನೋ ಯಾರೋ ಕಟ್ತಾರಪ್ಪ, ನನ್ನ ದ್ವೇಷಗಳೇ ಕಟ್ತಾರೆ. ನಾನು ಏಯ್ ಅವ್ನು ನನ್ನ ದ್ವೇಷಿಗುರು, ಅದಕ್ಕೆ ನಾನು ಹೋಗಲ್ಲ ಅಂತ ಹೇಳೋಕ್ಕಾಗತ್ತಾ? ಯಾಕೆ? ಅವ್ರು ನಮ್ಮ ತಾತ ನಮ್ಮ ತಂದೆ ಅಂತ ನಾನು ಅಂದ್ಕೊಂಡಿರ್ತೀನಲ್ವ, ಹಾಗಾಗಿ ಯಾರೇ ಕಟ್ಟಿದ್ರು ಕೂಡ ನನಗೆ ಹೋಗಬೇಕು ಅನ್ಸುತ್ತೆ. Because ಅದು ನಂದು ಅಂತ ಅನಿಸುತ್ತೆ, ನಮ್ಮದು ಅಂತ ಅನಿಸುತ್ತೆ. ಹಾಗಾಗಿ ರಾಮ ನಮ್ಮವನು ಅಂತ ಅನಿಸಿಲ್ಲ ಇವ್ರಿಗೆ. ಸೊ ಹಾಗಾಗಿ ಇವ್ರು ಅದಕ್ಕೊಂದು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ. ಮೊದಲು ರಾಮ ನಮ್ಮವನು ಅಂತ ಅನಿಸಿದಾಗ ಹೋಗಬೇಕು ಅನಿಸುತ್ತೆ. ಎಷ್ಟೋ ಜನ ಬೇರೆ ಬೇರೆ ಪಕ್ಷದ ನಾಯಕರುಗಳು, ಜನಗಳು ಎಷ್ಟೋ ಈಗ ರಾಮ ಮಂದಿರಕ್ಕೆ ಯಾರ್ಯಾರೆಲ್ಲ ಭೇಟಿ ಕೊಡ್ತಾರಲ್ಲ, ಅವರೆಲ್ಲ ಬಿ ಜೆ ಪಿಗೆ ಓಟ್ ಹಾಕಿದವರೇ ಆಗಿರೋದಿಲ್ಲ, ಬೇರೆ ಬೇರೆ ಪಕ್ಷಗಳಿಗೂ ಓಟ್ ಹಾಕಿದವರು ಅವ್ರು ಆಗಿರ್ತಾರೆ. ಅವ್ರಿಗೆ ಎಲ್ಲ ಒಂದು ಕಡೆ ರಾಮ ನಮ್ಮವನು ಅನ್ನೋದು ಇರೋದ್ರಿಂದ ಅವರಿಗೆ ಆ ಸೆಳೆತ, ಆಕರ್ಷಣೆ ಅನ್ನೋದು ಅವ್ರನ್ನ ಹಿಡಿದು ಎಳಿತಾ ಇರುತ್ತೆ. ಸೊ ಹಾಗಾಗಿ ಅವರು ಹೋಗ್ತಾರೆ. ಇದು ಬರೀ ನೆಪ ಮಾತ್ರಕ್ಕೆ ಹೇಳುವಂಥದ್ದಷ್ಟೇ. ಆಮೇಲೆ ಈ ಕೆಲವೊಂದು ರಾಜಕೀಯ ಪಕ್ಷಗಳಲ್ಲಿ ಕೆಲವೊಬ್ಬರು ಎಂಜಲ್ ಗಿರಾಕಿಗಳಿರ್ತಾರೆ. ಸೊ ಅವರು ಯಾರ್ದೋ ಮಾತನ್ನು ಆಚರಣೆ ಮಾಡೋದಕ್ಕೆ ಹೋಗಿ ತಮ್ಮತನನ ಮರಿತಾ ಇದ್ದಾರೆ. ಸೊ ಸ್ವಾಭಿಮಾನ ಅನ್ನೋದು ರಾಜಕೀಯದಲ್ಲಿ ಇವತ್ತಿನ ದಿನ ಹಲವಾರು ಜನರಲ್ಲಿ ಉಳಿದಿಲ್ಲ. ಹಾಗಾಗಿ ಇದು ಕೂಡ ಅದಕ್ಕೊಂದು ಕಾರಣ ಆಗುತ್ತೆ. ಸೊ ಇದನ್ನೆಲ್ಲ ನಂಬಿಕೊಂಡು ನಾವು ನೀವೆಲ್ಲ ರಾಮನ ಒಂದು ಭಕ್ತಿಯಿಂದ ಹೊರಗಿರೋದು ಬೇಡ. ರಾಮ ಎಲ್ಲರಿಗೂ ಕೂಡ ರಾಮನೇ, ಅವನು ಉತ್ತರ ಭಾರತದವ್ರಿಗೂ ರಾಮನೇ, ದಕ್ಷಿಣ ಭಾರತದವ್ರಿಗೂ ರಾಮನೇ. ಸೊ ಇದಿಷ್ಟು ರಾಮನ ಬಗೆಗಿನ ಒಂದಿಷ್ಟು ಮಾಹಿತಿ. ನೀವೆಲ್ಲ ಈ ಮುಂಚೆನೇ ಇದನ್ನೆಲ್ಲ ಕೇಳಿರಬಹುದು, ಬಟ್ ನನಗನ್ಸಿದ್ದೆ ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.